ಜಗತ್ತಿನ ಅತಿದೊಡ್ಡ ಗಣೇಶನ ಮೂರ್ತಿ ಎಲ್ಲಿದೆ? ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ, ಕರ್ನಾಟಕ. ಸರಿಯಾದ ಉತ್ತರ ತೆಲಂಗಾಣ. ಪ್ರಸಿದ್ಧ ಹಾಸ್ಯನಟ ಚಾರ್ಲಿ ಚಾಪ್ಲಿನ್ ಯಾವ ದೇಶದವರು? Bharat, America, England, China. ಸರಿಯಾದ ಉತ್ತರ ಇಂಗ್ಲೆಂಡ್. ವಿಶ್ವಸುಂದರಿ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ದಿಯಾ ಮಿರ್ಜಾ, ಐಶ್ವರ್ಯ ರೈ, ಸುಷ್ಮಿತಾ ಸೇನ್, ರೀಟಾ ಫರಿಯಾ. ಸರಿಯಾದ ಉತ್ತರ ರೀಟಾ ಫರಿಯಾ. ದೇಶದ ಯಾವ ನಗರದಲ್ಲಿ ಮಾಂಸವನ್ನ ಮಾರಿದ್ರೆ ಕಠಿಣ ಶಿಕ್ಷೆ ವಿಧಿಸಲಾಗುತ್ತದೆ? ಭಾವನಗರ, ಭಾಗ್ಯನಗರ, ಶ್ರೀನಗರ, ಶ್ರವಣಬೆಳಗೊಳ. ಸರಿಯಾದ ಉತ್ತರ ಭಾವನಗರ. ವೀಕ್ಷಕರೇ, ನಾನ್ ವೆಜ್ ತಿನ್ನದ ನಗರವೊಂದು ನಮ್ಮ ದೇಶದಲ್ಲಿದೆ. ಅಲ್ಲಿ ನಾನ್ ವೆಜ್ ತಿನ್ನುವುದೇ ದೊಡ್ಡ ತಪ್ಪು. ತಿಂದರೆ ಕಠಿಣ ಶಿಕ್ಷೆಯನ್ನ ವಿಧಿಸಲಾಗುತ್ತದೆ. ಆ ನಗರ ಯಾವುದು ಗೊತ್ತಾ? ಅದೇ ಗುಜರಾತಿನ ಭಾವನಗರ ಜಿಲ್ಲೆಯ ಪಾಲಿಟಾನ ನಗರ. ಇಲ್ಲಿ ಮಾಂಸಾಹಾರ ತಿನ್ನುವುದನ್ನ ನಿಷೇಧಿಸಲಾಗಿದೆ. ಈ ಪ್ರದೇಶವು ಮಾಂಸವನ್ನ ಬ್ಯಾನ್ ಮಾಡಿದ ವಿಶ್ವದ ಮೊದಲ ನಗರ ಎಂದು ಪ್ರಸಿದ್ಧವಾಗಿದೆ. ಇಲ್ಲಿ ನಾನ್ ವೆಜ್ ತಿನ್ನುವುದು ಮಹಾಪಾಪ ಮತ್ತು ಅಪರಾಧ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಯಾವುದೇ ಸಂದರ್ಭದಲ್ಲೂ ಪ್ರಾಣಿಗಳನ್ನ ಕೊಲ್ಲುವುದಿಲ್ಲ. ಮಾಂಸ ಮಾರಾಟವೂ ಕೂಡ ಕಾನೂನು ಬಾಹಿರವಾಗಿದೆ. ಈ ನಗರದಲ್ಲಿ ಜೈನ ಸನ್ಯಾಸಿಗಳು ಹೆಚ್ಚಾಗಿ ವಾಸಿಸುತ್ತಾರೆ. ಅವರ ಪ್ರತಿಭಟನೆಯ ನಂತರವೇ ಸರ್ಕಾರ ಇಂಥದ್ದೊಂದು ನಿರ್ಧಾರವನ್ನ ಕೈಗೊಂಡಿದೆ. ಪಾಲಿಟಾನದಲ್ಲಿ ಜೈನರಿಗೆ ಸಂಬಂಧಿಸಿದ ಅನೇಕ ಪುಣ್ಯಕ್ಷೇತ್ರಗಳಿವೆ. ಮಾಂಸಾಹಾರ ಸೇವನೆಯು ಅನೇಕ ಕೆಟ್ಟ ಅಭ್ಯಾಸಗಳಿಗೆ ಕಾರಣವಾಗುತ್ತದೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ನಗುವುದರಿಂದ ಯಾವ ಕಾಯಿಲೆಯನ್ನ ನಿಯಂತ್ರಿಸಬಹುದು? ಮರೆವು, ರಕ್ತದೊತ್ತಡ, ಮಧುಮೇಹ, ಹೃದಯಾಘಾತ. ಸರಿಯಾದ ಉತ್ತರ ರಕ್ತದೊತ್ತಡ. ಮೊಟ್ಟೆಯ ಜೊತೆ ಯಾವ ಆಹಾರವನ್ನ ತಿನ್ನಲೇಬಾರದು? ಉಪ್ಪಿನಕಾಯಿ, ಮಾಂಸ, ಕಾಫಿ, ಟೀ, ಮೀನು.
ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಪ್ರತಿನಿತ್ಯ ಒಂದು ಮೊಟ್ಟೆ ತಿಂದರೆ ಅನೇಕ ರೋಗಗಳಿಂದ ದೂರ ಇರಬಹುದು ಎನ್ನುತ್ತಾರೆ ಆರೋಗ್ಯ ತಜ್ಞರು. ಆದರೆ ಮೊಟ್ಟೆಗಳನ್ನು ಸೇವಿಸುವಾಗ ನಾವು ಕೆಲವು ವಿಷಯಗಳ ಬಗ್ಗೆ ಜಾಗರೂಕರಾಗಿರಬೇಕು. ಕೆಲವು ಆಹಾರಗಳೊಂದಿಗೆ ಯಾವುದೇ ಕಾರಣಕ್ಕೂ ಮೊಟ್ಟೆಗಳನ್ನ ತಿನ್ನಬಾರದು. ಆ ಆಹಾರಗಳು ಉಪ್ಪಿನಕಾಯಿ, ಚಹಾ ಮತ್ತು ಕಾಫಿ, ಮೀನ್, ಚೀಸ್ ಮತ್ತು ಮಾಂಸ. ಈ ಆಹಾರಗಳನ್ನ ಮೊಟ್ಟೆಯ ಜೊತೆ ಸೇವಿಸಿದರೆ ಆಹಾರ ವಿಷವಾಗುವ ಸಾಧ್ಯತೆ ಇದೆ. ಅಲರ್ಜಿ ಉಂಟಾಗಬಹುದು, ಜೀರ್ಣಕ್ರಿಯೆ ಸಮಸ್ಯೆ ಎದುರಾಗಬಹುದು, ಅಲ್ಲದೆ ಕರುಳಿನ ಕ್ರಿಯೆಯ ಮೇಲೂ ಪರಿಣಾಮ ಬೀರಬಹುದು. ಆದ್ದರಿಂದ ಮೊಟ್ಟೆಯ ಜೊತೆ ಈ ಆಹಾರಗಳನ್ನ ತಿನ್ನಬೇಡಿ. ಕೇವಲ ಎರಡು ವಾರ ಸಕ್ಕರೆ ತಿನ್ನುವುದನ್ನ ಬಿಟ್ಟರೆ ಏನಾಗುತ್ತದೆ? ತೂಕ ನಷ್ಟ, ಚರ್ಮದ ಸಮಸ್ಯೆ ನಿವಾರಣೆ, ಉತ್ತಮ ನಿದ್ರೆ, ಸಕ್ಕರೆ ಮಟ್ಟ ಕಡಿಮೆ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ನಾವು ದಿನನಿತ್ಯದ ಆಹಾರದಲ್ಲಿ ಸಕ್ಕರೆಯನ್ನ ಸೇವಿಸುತ್ತೇವೆ. ಟೀ, ಕಾಫಿ, ಸಿಹಿ ತಿಂಡಿಗಳು, ಜಂಕ್ ಫುಡ್ಗಳಲ್ಲಿ ಸ್ವಲ್ಪ ಹೆಚ್ಚು ಸಕ್ಕರೆ ಇರುತ್ತದೆ. ಇದರಿಂದ ಪ್ರತಿನಿತ್ಯ ಸೇವಿಸಬೇಕಾದ ಸಕ್ಕರೆಗಿಂತ ಹೆಚ್ಚಿನ ಸಕ್ಕರೆ ನಮ್ಮ ದೇಹವನ್ನ ಸೇರುತ್ತದೆ. ಪರಿಣಾಮ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಆದರೆ ಕೇವಲ ಎರಡು ವಾರಗಳ ಕಾಲ ಸಕ್ಕರೆಯನ್ನ ಯಾವುದೇ ರೀತಿಯಲ್ಲಿ ಸೇವಿಸದೇ ಇದ್ದರೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ತೂಕ ಇಳಿಕೆಯಾಗುತ್ತೆ, ಸಕ್ಕರೆ ಮಟ್ಟ ಕಡಿಮೆಯಾಗುತ್ತದೆ, ಚರ್ಮದ ಸಮಸ್ಯೆಗಳು ದೂರವಾಗುತ್ತವೆ, ಜೀರ್ಣಾಂಗ ವ್ಯವಸ್ಥೆ ಸುಧಾರಿಸುತ್ತದೆ, ಉತ್ತಮ ನಿದ್ರೆ ಬರುತ್ತದೆ. ಇದಿಷ್ಟೇ ಅಲ್ಲದೆ ಹೃದಯದ ಆರೋಗ್ಯವನ್ನ ಸುಧಾರಿಸುತ್ತದೆ. Virat kohli ಭಾರತ ಬಿಟ್ಟು ಯಾವ ದೇಶಕ್ಕೆ ಹೋಗಿ ನೆಲೆಸಲಿದ್ದಾರೆ ಮತ್ತು ಕಾರಣವೇನು? America, England, Switzerland, Canada. ಸರಿಯಾದ ಉತ್ತರ ಇಂಗ್ಲೆಂಡ್. ವೀಕ್ಷಕರೇ, ಇತ್ತೀಚೆಗೆ Virat kohli ಬಗ್ಗೆ ಒಂದು ಮಾತು ಹೆಚ್ಚಾಗಿ ಕೇಳಿಬರುತ್ತಿದೆ. ಅದೇನೆಂದ್ರೆ, ಕೊಹ್ಲಿಯವರು ಶೀಘ್ರದಲ್ಲೇ ಭಾರತವನ್ನ ತೊರೆದು ಇಂಗ್ಲೆಂಡ್ನ ಲಂಡನ್ನಲ್ಲಿ ಕುಟುಂಬ ಸಮೇತ ಶಾಶ್ವತವಾಗಿ ಸೆಟಲ್ ಆಗಲಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಈ ಬಗ್ಗೆ ಆಸ್ಟ್ರೇಲಿಯಾದ ಸ್ಟಾರ್ ಕ್ರಿಕೆಟಿಗ ಹಾಗೂ ಆರ್ಸಿಬಿ ತಂಡದ ಮಾಜಿ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಮಾಧ್ಯಮ ಸಂದರ್ಶನವೊಂದರಲ್ಲಿ ಅಸಲಿ ಕಾರಣವನ್ನ ತಿಳಿಸಿದ್ದಾರೆ. ಒಮ್ಮೆ ಪ್ರಾಕ್ಟೀಸ್ ಮುಗಿಸಿದ ಬಳಿಕ ಕಾರು ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಹೊರಗೆ ಬರುತ್ತಿದ್ದಂತೆ Virat kohli ಒಳಗಿರುವುದನ್ನ ನೋಡಿದ ಜನರು ಕಾರಿನತ್ತ ಓಡಿ ಬಂದರು. ಕಾರು ಮತ್ತು ಕಾರಿನ ಕಿಟಕಿ ಗಾಜನ್ನ ಬಡಿಯಲು ಪ್ರಾರಂಭಿಸಿದರು ಮತ್ತು ಓಪನ್ ಮಾಡಲು ಟ್ರೈ ಮಾಡಿದರು.
ಕೊಹ್ಲಿ ನಮ್ಮತ್ತ ನೋಡಲಿ ಅಂತ ಆ ರೀತಿ ಮಾಡ್ತಿದ್ರು. ಆ ಪರಿಸ್ಥಿತಿಯಲ್ಲಿ ನನಗೂ ಕೂಡ ತುಂಬಾ ಭಯವಾಯಿತು. ಇಂತಹ ಪರಿಸ್ಥಿತಿಯಲ್ಲಿ ನೀವು ಪ್ರತಿದಿನ ಇಲ್ಲಿ ಹೇಗೆ ಲೈಫ್ ಲೀಡ್ ಮಾಡ್ತಿದ್ದೀರಿ ಎಂದು ವಿರಾಟ್ ಅವರನ್ನ ನಾನು ಕೇಳಿದೆ. ಅದಕ್ಕೆ ಉತ್ತರ ನೀಡಿದ ಕೊಹ್ಲಿ, ಇದೇನು ಹೊಸದಲ್ಲ, ನಾನಿಲ್ಲಿ ಪ್ರತಿನಿತ್ಯ ಫೇಸ್ ಮಾಡ್ತಿರೋದು ಇದನ್ನೇ ಎಂದರು ಅಂತ ಮ್ಯಾಕ್ಸಿ ಹೇಳಿದ್ದಾರೆ. ವೀಕ್ಷಕರೇ, ಇಂತಹ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಖಾಸಗಿತನ ಸಿಗುವುದಿಲ್ಲ ಎಂಬ ಕಾರಣಕ್ಕೆ ಕೊಹ್ಲಿ ಭಾರತವನ್ನ ತೊರೆಯುತ್ತಿದ್ದಾರೆ ಅಂತ ಪರೋಕ್ಷವಾಗಿ ಮ್ಯಾಕ್ಸಿ ತಿಳಿಸಿದ್ದಾರೆ. ಮ್ಯಾಕ್ಸಿ ಅವರ ಈ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಏನನ್ಸುತ್ತೆ ಎಂಬುದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.